Hi guys, back to another video. ನಾನು ನಿಮ್ಮ Uk Bro. ಹೆಂಗದಿರ ಎಲ್ಲರೂ? ಸೊ ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ ಮೊಬೈಲ್ ಸ್ಕ್ಯಾಮ್ ಬಗ್ಗೆ ಹೇಳಕ್ ಬಂದೇನಿ. ಇಂಡಿಯಾ ಒಳಗೆ ಮೊಬೈಲ್ ಸ್ಕ್ಯಾಮ್ ಯಾವ ರೀತಿ ಮಾಡ್ತಾರ, ಮೊಬೈಲ್ ಕಂಪ್ನೀಸ್ ಜನರ ಜೊತೆ ಯಾವ ರೀತಿ ಸ್ಕ್ಯಾಮ್ ಮಾಡ್ತೈತಿ, ಯಾವ ರೀತಿ ಮೈಂಡ್ ಗೇಮ್ ಮಾಡ್ತೈತಿ ಅನ್ನೋದ್ರ ಬಗ್ಗೆ ಮಾತಾಡುನು. ಸೊ ಇಂಡಿಯಾದಾಗ ಮೊಬೈಲ್ಸ್ ಒಂದು ವರ್ಷಕ್ಕೆ ಎಷ್ಟು ಸೇಲ್ ಆಗ್ತಾವಪ್ಪ ಅಂತಂದ್ರ ಇಂಡಿಯಾ ಒಳಗ 146 ಮಿಲಿಯನ್ ಮೊಬೈಲ್ ಸೇಲ್ ಆಗ್ತಾವ ಒನ್ ಇಯರ್ಕ. 14.6 ಕ್ರೋರ್ಸ್, 14.6 ಕೋಟಿ ಮೊಬೈಲ್ ಒಂದ್ ವರ್ಷಕ್ಕೆ ಸೇಲ್ ಆಗ್ತಾವ. ಇಂಡಿಯಾ ಅಷ್ಟು ಬಿಗ್ಗೆಸ್ಟ್ ಸಿಟಿ ಐತಿ, ಇಂಡಿಯಾ ಅಷ್ಟು ಬಿಗ್ಗೆಸ್ಟ್ ಮಾರ್ಕೆಟ್ ಐತಿ ಸ್ಮಾರ್ಟ್ ಫೋನ್ ಒಳಗ. ಐಫೋನ್ ಇಂಡಿಯಾ ಒಳಗ ತರಾಕ ಸ್ಟೀವ್ ಜಾಬ್ಸ್ ಏನ್ ಯೋಚನೆ ಮಾಡಿದ್ದ? ಇಂಡಿಯಾ ಪುವರ್ ಪೀಪಲ್ಸ್ ಇಷ್ಟು ಫೋನ್ ಅವ್ರ ಎಲ್ಲಿ ತಗೋಬೇಕ ಅಂತೇಳಿ ಯೋಚನೆ ಮಾಡಿದ್ದ. ಸೊ ಈಗ ಇಂಡಿಯಾ ಕಂಟ್ರಿ ಹೆಂಗಾಗೈತಪ್ಪ ಅಂತಂದ್ರ ಐಫೋನ್ 14% ಮ್ಯಾನುಫ್ಯಾಕ್ಚರಿಂಗ್ ಇಂಡಿಯಾ ಒಳಗ ಆಗ್ತೈತಿ. ಟಾಟಾ ಗ್ರೂಪ್ ನಿಂದ ಆಗಾಕತೈತಿ. 14% ಮ್ಯಾನುಫ್ಯಾಕ್ಚರಿಂಗ್ ಇಂಡಿಯಾ ಒಳಗ್ ಮಾಡಾಕತ್ತಾರ ಐಫೋನ್ ಅವ್ರ. ಸೊ ಇಷ್ಟು ಬಿಗ್ಗೆಸ್ಟ್ ಮಾರ್ಕೆಟಿಂಗ್ ಐತಿ ಇಂಡಿಯಾ ಒಳಗ್. ಸೊ ಇಂಡಿಯನ್ ಜನದ ಜೊತೆ ಹೆಂಗ್ ಸ್ಕ್ಯಾಮ್ ಮಾಡ್ತಾರಪ್ಪ, ಮೊಬೈಲ್ ಕಂಪ್ನೀಸ್ ಇಂಡಿಯಾ ಜೊತೆ ಹೆಂಗ್ ಆಟ ಆಡ್ತೈತಪ್ಪ ಇಂಡಿಯನ್ ಮಂದಿ ಜೊತೆ ಅಂತಂದ್ರ, ಫಸ್ಟ್ ರ್ಯಾಮ್. ಇಂಡಿಯನ್ ಜನಕ್ಕೆ ಹೆಂಗ ನಂಬರ್ಸ್ ಕೌಂಟ್ ಮಾಡ್ತಾರ. 12 GB RAM, 14 GB RAM, 16 GB RAM, ಈಗ 24 GB RAM ಮಟ ಫೋನ್ ಬರಾಕತ್ತಾವು. ಸೊ ಅದ್ರೊಳಗೆ ಏನ್ ಸ್ಕ್ಯಾಮ್ ಮಾಡ್ತಾರಪ್ಪ ಅಂತಂದ್ರ, ಈಗ 8 GBದ ಒಂದು ಫೋನ್ ಐತಿ, ಈಗ 12 GB ರ್ಯಾಮಿಂದ ಒಂದು ಫೋನ್ ಐತಿ. 8 GB ಒಳಗ LPDDR5X RAM ಐತಿ. 12 GB ರ್ಯಾಮಿನ ಫೋನ್ ಒಳಗ 8 GB RAM LPDDR4 ಐತಿ. ಎಕ್ಸ್ಟ್ರಾ 4 GB RAM ಏನೈತಿ, ವರ್ಚುವಲ್ ರ್ಯಾಮ್ ಐತಿ. ವರ್ಚುವಲ್ ರ್ಯಾಮ್ ಅಂತಂದ್ರೆ ಏನಪ್ಪಾ ಅಂತಂದ್ರ, ನಮ್ಮ ಸ್ಟೋರೇಜ್ ಈಗ 128 GB storage ಇರ್ತೈತಿ. ಅದ್ರೊಳಗಿಂದ 4 GB storage ತೆಗೆದ್ ಕ್ಯಾಸ ವರ್ಚುವಲ್ ರ್ಯಾಮ್ ಮಾಡಿರ್ತಾರ ಕಂಪ್ನಿಯವರ. ವರ್ಚುವಲ್ ರ್ಯಾಮ್ ಎದಕ್ ಯೂಸ್ ಆಗ್ತೈತಪ್ಪ ಅಂತಂದ್ರ, ಈಗ ನಾವ್ ಏನ್ರ ಅಪ್ಲಿಕೇಶನ್ ನಡೆಸ್ತಿರ್ತೀವಿ, ನಾಲ್ಕೈದು ಅಪ್ಲಿಕೇಶನ್ ಬ್ಯಾಕ್ಗ್ರೌಂಡ್ ಒಳಗೆ ಓಪನ್ ಇರ್ತಾವಲ್ಲ, ಸೊ ಆ ಅಪ್ಲಿಕೇಶನ್ ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಬ್ಯಾಕ್ಗ್ರೌಂಡ್ ಒಳಗೆ ಇರ್ಲಿ, ಬ್ಯಾಕ್ಗ್ರೌಂಡ್ ಒಳಗೆ ಲಾಸ್ ಆಗೋದ್ ಬೇಡ, ರ್ಯಾಮಿಗೆ ಸಪೋರ್ಟ್ ಸಿಗ್ಲಿ ಅನ್ನೋಗೋಸ್ಕರ ಮಾಡಿರ್ತಾರ. ಸೊ ಅದು ಪೂರ್ತಿ ರ್ಯಾಮ್ ಅಲ್ಲ, ಅದು ಜಸ್ಟ್ ಆಡ್ ಆನ್, ಈಗ ಜಸ್ಟ್ ಪೇಪರ್ ಒಳಗ ಸಪ್ಲಿಮೆಂಟ್ ಇದ್ದ ತರ. ಸೊ ಅದು ಹೆಂಗ್ ನಿಮ್ ಡಿವೈಸಿಗೆ ಹೆಂಗ್ ಸ್ಲೋ ಮಾಡ್ತೈತಪ್ಪ ಅಂತಂದ್ರ, ಈಗ ನಿಮ್ ಡಿವೈಸ್ ಈಗ ಅನ್ಕೋರಿ LPDDR4 RAM ಐತಿ, ಕರೆಕ್ಟ್ ನಡೀತಿರ್ತೈತಿ, ನಿಮ್ ಸ್ಟೋರೇಜ್ ಫುಲ್ ಆಗಿರ್ತೈತಿ, ಸ್ಟೋರೇಜ್ ಒಳಗ ಜಾಗ ಇರುವುದಿಲ್ಲ. ಸೊ ಅವಾಗ ನಿಮ್ ಡಿವೈಸ್ ಏನ್ ಮಾಡ್ತೈತಿ, ಸ್ಟೋರೇಜ್ ಸ್ಪೇಸ್ ಇರುವುದಿಲ್ಲ, ಸ್ಟೋರೇಜ್ ಒಳಗಿಂದ ಇದ್ ತಗೊಂಡಿರ್ತೈತಲ್ಲ, ನಿಮ್ ಸ್ಟೋರೇಜ್ ಜೊತೆ ನಿಮ್ ಮೊಬೈಲು ಸ್ಲೋ ಆಗ್ತೈತಿ. ಸೊ ಹೀಗಾಗಿ ಹ್ಯಾಂಗ್ ಆಗ್ತಾವ ಮೊಬೈಲ್. ವರ್ಚುವಲ್ ರ್ಯಾಮ್ ಏನೈತಪ್ಪ ಅಂತಂದ್ರ ನಿಮ್ಮ ಸ್ಟೋರೇಜ್ ಅದ, ನಿಮ್ ಸ್ಟೋರೇಜ್ ಸ್ಲೋ ಆತ, ವರ್ಚುವಲ್ ರ್ಯಾಮು ಸ್ಲೋ ಆತ, ಫೋನಿನ ಪರ್ಫಾರ್ಮೆನ್ಸು ಸ್ಲೋ ಆತ. ಈ ತರ ಸ್ಕ್ಯಾಮ್ ಮಾಡ್ತಾರ. 12 GB RAM, 16 GB RAM ಹೇಳ್ತಾರ, ಬಟ್ ಅದ ವರ್ಚುವಲ್ ರ್ಯಾಮ್ ಹೇಳ್ತಾರೆ, ಆಕ್ಚುಯಲ್ ರ್ಯಾಮ್ ಇರುವುದಿಲ್ಲ, ವರ್ಚುವಲ್ ರ್ಯಾಮ್ ಆಡ್ ಆನ್ ಇರ್ತೈತಿ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತಪ್ಪ ಅಂತಂದ್ರ ಕ್ಯಾಮ್ರಾಸ್. ಕ್ಯಾಮ್ರಾ ಒಳಗ್ ಮೈಂಡಿಗೆ ಹೆಂಗ್ ಗೇಮ್ ಮಾಡ್ತಾರಪ್ಪ ಅಂತಂದ್ರ 200 mega pixel, 150 mega pixel, 120 mega pixel, 100 mega pixel ಅಂತೇಳಿ ನಂಬರ್ಸ್ ಕೌಂಟ್ ಮಾಡ್ತಾರ. ರಿಯಾಲಿಟಿ ಏನಪ್ಪಾ ಅಂತಂದ್ರ 20,000 ರೂಪಾಯಿ ಫೋನ್ ಒಳಗು 200-200 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಬರಾಕತ್ತಾವ. ಒಂದು DSLR camera 1.5 lakh ರೂಪಾಯಿ DSLR camera ಒಳಗ 24 ಮೆಗಾ ಪಿಕ್ಸೆಲ್ ಇರ್ತೈತಿ, 18 ಮೆಗಾ ಪಿಕ್ಸೆಲ್ ಇರ್ತೈತಿ, 12 ಮೆಗಾ ಪಿಕ್ಸೆಲ್ ಇರ್ತೈತಿ. ಅವರು ಕೊಡ್ಬೋದಿತ್ತಲ್ಲ.
1000 ಮೆಗಾ ಪಿಕ್ಸೆಲ್ ಕೊಡ್ಬೋದಿತ್ತು. ಪ್ರೊಫೆಷನಲ್ ಕ್ಯಾಮ್ರಾ ಒಳಗ 24 ಮೆಗಾ ಪಿಕ್ಸೆಲ್, 12 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಇರ್ತಾವ. ಸೊ ಸ್ಮಾರ್ಟ್ ಫೋನ್ ಅವ್ರು ಯಾಕೆ ನಂಬರ್ಸ್ ಜಾಸ್ತಿ ಏರಿಸ್ತಾರಪ್ಪ ಅಂತಂದ್ರ, ಜನ ಅಟ್ರಾಕ್ಟ್ ಆಗ್ಲಿ, ಜನರ ಫೋಕಸ್ ಫೋನ್ ಮ್ಯಾಲ ಬೀಳ್ಲಿ. ಆಕ್ಚುಯಲ್ ಒಳಗ ನೀವು ರಿಯಾಲಿಟಿ ಒಳಗ ನೋಡಿದಾಗ 12 ಮೆಗಾ ಪಿಕ್ಸೆಲ್ ಫೋಟೋ ಆ 200 ಮೆಗಾ ಪಿಕ್ಸೆಲ್ ಫೋನ್ಗಿಂತ ಜಾಸ್ತಿ ಚಲೋ ಬರ್ತಿರ್ತೈತಿ. ಈಗ ವಿಡಿಯೋ ರೆಕಾರ್ಡ್ ಆಗತ್ತಿದ್ದನು 12 ಮೆಗಾ ಪಿಕ್ಸೆಲ್ ಇಂದ. ಸೊ ರಿಯಾಲಿಟಿ ಒಳಗೆ ಏನಿರ್ತದಪ್ಪ ಅಂತಂದ್ರ, ಅವ್ರ ಸೆನ್ಸರ್ಸ್ ಏನಿರ್ತಾವ ಅವು ಪ್ರೊಸೆಸರಿಗೆ ಕೆಪೇಬಲ್ ಇರುವುದಿಲ್ಲ. ಪ್ರೊಸೆಸರ್ ಲೋ ಹಾಕಿರ್ತಾರ. ಇವರ ಕ್ಯಾಮ್ರಾ ಸೆನ್ಸರ್ಸ್ ದೊಡ್ಡ ಕೊಟ್ರಂದ್ರ ಪ್ರೊಸೆಸರ್ ಅದನ್ನ ಹ್ಯಾಂಡಲ್ ಮಾಡೋದಿಲ್ಲ, ನಿಮ್ಗೆ ಇಮೇಜ್ ಕ್ಲಾರಿಟಿ ಬರುವುದಿಲ್ಲ. ಸೊ ಇವ್ರ ಏನ್ ಮಾಡ್ತಾರ, ನಂಬರ್ಸ್ ತೋರಿಸಿ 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 ಸ್ಕ್ಯಾಮ್ ಮಾಡ್ತಾರ. ಈಗ ಅದ ಮೊಬೈಲ್ ಕಂಪ್ನಿ ತಗೋರಿ, ಈಗ 200 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಬಿಟ್ಟಿರ್ತೈತಿ, ನೆಕ್ಸ್ಟ್ 2 ತಿಂಗಳೊಳಗೆ ಬೇರೆ ಫೋನ್ ಲಾಂಚ್ ಮಾಡ್ತೈತಿ, ಅದ್ರೊಳಗೆ 50 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಹಾಕಿರ್ತಾರ. ಬಟ್ ಅದ 50 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಆ 200 ಮೆಗಾ ಪಿಕ್ಸೆಲ್ ಕಿಂತ ಜಾಸ್ತಿ ಚಲೋ ಫೋಟೋ ಬರ್ತಿರ್ತಾವ, ಹಂಗಿರ್ತೈತಿ. ಸೊ ಅವ್ರ ಏನ್ ಮಾಡ್ತಾರ, ಮೈಂಡ್ ಗೇಮ್. ಈಗ ಆ ಯೂನಿಟ್ ಸೇಲ್ ಮಾಡ್ಬೇಕಾ, ಅದ್ರ ಸ್ಪೆಸಿಫಿಕೇಶನ್ ಜಾಸ್ತಿ ತೋರ್ಸುದು, ಅದ್ ಹಂಗೈತಿ, ಇದು ಹಿಂಗೈತಿ, ಅಷ್ಟ್ ರ್ಯಾಮ್ ಐತಿ, ಇಷ್ಟು ಮೆಮರಿ ಐತಿ, ಅಷ್ಟು ಬ್ಯಾಟ್ರಿ ಐತಿ ಅಂತೇಳಿ ಸ್ಪೆಸಿಫಿಕೇಶನ್ ಹೈ ತೋರಿಸಿ ಕ್ಯಾಸ ಸ್ಕ್ಯಾಮ್ ಮಾಡ್ತಾರ. ಸೊ ನೆಕ್ಸ್ಟ್ ಸ್ಕ್ಯಾಮ್ ಏನಪ್ಪಾ ಅಂತಂದ್ರ ಬ್ಯಾಟ್ರಿ ಡಿಪಾರ್ಟ್ಮೆಂಟ್. ಬ್ಯಾಟ್ರಿ ಯಾವ ತರಪ್ಪ ಅಂತಂದ್ರ, ಈಗಿನ ಮೊಬೈಲ್ ಒಳಗ 7000, 7500, 6000 mAh, 5000 mAh ಈ ತರ ಬ್ಯಾಟ್ರಿ ಕೊಡ್ತಾರ. ಸೊ ಬ್ಯಾಟ್ರಿ ಒಳಗೆ ಏನ್ ಸ್ಕ್ಯಾಮ್ ಮಾಡ್ತಾರಪ್ಪ ಅಂತಂದ್ರ, ಅದ್ರದ ಸೈಕಲ್, ಈಗ ಚಾರ್ಜಿಂಗ್ ಸೈಕಲ್ ಇರ್ತೈತಿ, ಪ್ರತಿಯೊಂದು ಬ್ಯಾಟ್ರಿಗೂ ಚಾರ್ಜಿಂಗ್ ಸೈಕಲ್ ಇರ್ತೈತಿ. 200 time, 300 time, 500 time, 600 time. ನಿಮ್ದು ಎಷ್ಟು ಜಾಸ್ತಿ ಸೈಕಲ್ ಇರ್ತೈತಲ್ಲ ಅಷ್ಟು ದಿನ ಬಾಳಿಕೆ ಬರ್ತೈತಿ ಬ್ಯಾಟ್ರಿ. ಚಾರ್ಜಿಂಗ್ ಸೈಕಲ್ ಹೆಂಗಪ್ಪ ಅಂತಂದ್ರ, ಈಗ 0 to 100 ಒಂದ್ಸಲ ಚಾರ್ಜ್ ಆತಿ ಮೊಬೈಲ್, ಅದ ಒಂದ್ ಸೈಕಲ್. ಹಂಗ 0 to 100 cycle ಇದ್ದ 400 ಇರ್ತಾವು, 500 ಇರ್ತಾವು. ಈಗ ನೀವು ಫ್ಲಾಗ್ಶಿಪ್ ಮೊಬೈಲ್ ತಗೊಂಡ್ರಿ, ಈಗ 50,000 60,000 ಕೊಟ್ಟ ಫ್ಲಾಗ್ಶಿಪ್ ಮೊಬೈಲ್ ತಗೊಂಡ್ರಿ ಅಂತಂದ್ರ ಅದ್ರ ಬ್ಯಾಟ್ರಿ mAh ಕಡಿಮೆ ಇರ್ತಾವ, ಆಲ್ವೇಸ್ಲಿ ಕಡಿಮೆ ಇರ್ತಾವ. ಐಫೋನ್ಸ್ ಒಳಗೆ ಎಷ್ಟ್ ಇರ್ತಾವ ಬ್ಯಾಟ್ರಿ mAh? 3000, 3300, 3400 ಈ ತರ ಇರ್ತಾವ. ಬಟ್ ಬ್ಯಾಟ್ರಿ ಸೈಕಲ್ಸ್ ಜಾಸ್ತಿ ಇರ್ತಾವ, 700 ಸೈಕಲ್, 800 ಸೈಕಲ್ ಇರ್ತಾವ, ಎರಡೆರಡು ಮೂರ್ ಮೂರ್ ವರ್ಷ ಬ್ಯಾಟ್ರಿ ಬರ್ತಾವ. ಸೊ ಇವ್ರ ಏನ್ ಮಾಡ್ತಾರ, 10,000 ರೂಪಾಯಿ ಫೋನ್ ಒಳಗು 7000 mAh battery, 12,000 ರೂಪಾಯಿ ಫೋನ್ದಾಗು 5000 mAh battery, 7000 mAh battery ಹಾಕ್ತಾರ. ಅದ್ರ ಚಾರ್ಜಿಂಗ್ ಸೈಕಲ್ಸ್ ಕಡಿಮೆ ಇರ್ತಾವು. ನೀವು ಒಂದ್ ವರ್ಷ ಬ್ಯಾಟ್ರಿ ಕರೆಕ್ಟ್ ಆಗಿ ಚಾರ್ಜ್ ಮಾಡ್ರಿ ಅಂತಂದ್ರ ಬ್ಯಾಟ್ರಿ ಡಮಾರ್. ಸೊ ಈ ತರ ಸ್ಕ್ಯಾಮ್ ಮಾಡ್ತಾರ. ಬ್ಯಾಟ್ರಿ ನಂಬರ್ ಸಿಂಬಲ್ ಹೋಗ್ಬೇಡ್ರಿ, ಅದ್ರ ಸೈಕಲ್ ಸೆಟ್ಸ್ ಅದಾವ, ಅದ್ರ ಬಗ್ಗೆ ರಿಸರ್ಚ್ ಮಾಡ್ರಿ, ಅದ್ರ ಬಗ್ಗೆ ನೋಡ್ರಿ, ಗೂಗಲ್ ಒಳಗೆ ಸರ್ಚ್ ಮಾಡ್ರಿ, ಆಮೇಲೆ ಫೋನ್ ಬೈ ಮಾಡ್ರಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರ IP rating, IP68, IP69 ಬಂದೈತಿ ಈಗ. IP54 dust and water resistance ಅಂತಾರ, 1 ವರ್ಷ ವಾರಂಟಿ ಅಂತಾರ. ಸೊ ಯಾರು ಈಗ ನೀವು ಫೋನ್ ಒಳಗೆ ನೀರ್ ಬಿತ್ತಿ ನೀವು ಹೋಗಿ ತಗೊಂಡ್ ಹೋಗಿ ನೀವು ಸರ್ವಿಸ್ ಸೆಂಟರ್ ಕೊಟ್ರಿಪ್ಪ ಅಂತಂದ್ರ ಅದನ್ನ ಅವ್ರು ಟಚ್ ಮಾಡುವುದಿಲ್ಲ, ಅದ್ರ ಮ್ಯಾಲ ಅವ್ರು ವಾರಂಟಿ ಕ್ಲೇಮ್ ಕೊಡುವುದಿಲ್ಲ. ಬಿತ್ತಿ ಹೋತಿ ಹೋತಿ ಈ ತರ ಮಾಡ್ತಾರ. ಸೊ ನಿಮ್ಗ ಹೇಳ್ತಾರ ಗ್ಯಾರಂಟಿ, ಇದು ವಾಟರ್ ರೆಸಿಸ್ಟೆನ್ಸ್ ಐತಿ, ಇದು 6 ಮೀಟರ್ ನೀರಾಗ ಅರ್ಧ ತಾಸು ಹೋಗ್ತೈತಿ, 1 ತಾಸು ಹೋಗ್ತೈತಿ ಅಂತೇಳಿ ಕ್ಲೇಮ್ ಮಾಡ್ತಾರ. ಬಟ್ ನೀವು ಅದ ಹೋಗಿ ಅಕಸ್ಮಾತ್ ನಿಮ್ ಫೋನ್ ಕೆಟ್ಟ ಹೋಯ್ತು ಅಂತಂದ್ರ ಸರ್ವಿಸ್ ಸೆಂಟರ್ ಅವರು ಅದನ್ನ ಟಚ್ ಕೂಡ ಮಾಡೋದಿಲ್ಲ. ಇದ ನಮ್ಗೆ ಸಂಬಂಧ ಬೀಳುದಿಲ್ಲ, ಇದು ವಾಟರ್ ಇಂದ ಡ್ಯಾಮೇಜ್ ಆಗಿದ್ರೆ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರ. ಆಮೇಲೆ Gorilla Glass Victus, Victus 2, Victus Plus ಅದ ಇದ ಅಂತೇಳಿ back and front glass protection ಕೊಡ್ತಾರ. ಗ್ಲಾಸ್ ಪ್ರೊಟೆಕ್ಷನ್ ಕೊಡ್ತಾರ, ವಾರಂಟಿನೂ ಕೊಟ್ಟಿರ್ತಾರ. ಬಟ್ ಏನ್ ಮಾಡ್ತಾರ, ಸರ್ವಿಸ್ ಸೆಂಟರ್ಸ್ ಒಳಗೆ ಹೋದಾಗ ಈಗ ನಿಮ್ ಫೋನ್ ಹೋಗಿ ಬಿದ್ದ ಕ್ಯಾಸ ಸ್ಕ್ರೀನ್ ಹಾಳಾಯ್ತಪ್ಪ, ನೀವು ಸರ್ವಿಸ್ ಸೆಂಟರ್ಗೆ ಹೋದ್ರಂದ್ರ ಅದ್ರದ್ದು ಪೇಬಲ್ ಅಮೌಂಟ್ ತಗೋತಾರ, ಫ್ರೀ ಮಾಡುವುದಿಲ್ಲ. ಫ್ರೀ ಯಾಕೆ ಮಾಡೋದಿಲ್ಲಪ್ಪ ಅಂತಂದ್ರ, ಸರ್ ನಮ್ದು ಫಿಸಿಕಲ್ ಡ್ಯಾಮೇಜ್ ಆದ್ರೆ ತಗೊಳ್ಳೋ ಅಥಾರಿಟಿ ಇಲ್ಲ, ಫಿಸಿಕಲ್ ಡ್ಯಾಮೇಜಿಗೆ ಕ್ಲೇಮ್ ಆಗುವುದಿಲ್ಲ ಅಂತ ಹೇಳ್ತಾರೆ. ಸೊ ಪ್ರೊಟೆಕ್ಷನ್ ಕೊಟ್ಟವರು ಇವ್ರ, ಪ್ರೊಟೆಕ್ಷನ್ ಹೈಲಿ ತೋರಿಸಿದವರು ಇವ್ರ. ವಿಕ್ಟಸ್ ಐತಿ, ಗೊರಿಲ್ಲಾ ಗ್ಲಾಸ್ ವಿಕ್ಟಸ್ 5 ಐತಿ, ವಿಕ್ಟಸ್ 2 ಐತಿ ಅಂತ ತೋರಿಸಿದವರು ಇವ್ರ. ಬಟ್ ಅದಕ್ಕೆ ವಾರಂಟಿ ಕ್ಲೇಮ್ ಮಾಡುವುದಿಲ್ಲ. ಈ ರೀತಿ ಸ್ಕ್ಯಾಮ್ ಮಾಡ್ತಾರ. ನಿಮ್ಮನ್ನ ನಿಮ್ಮ ಮೈಂಡನ್ನ ಪುಷ್ ಮಾಡ್ತಾರ ತಗೊಳಕ, ಇದ್ರಾಗ ಅದೈತಿ ಇದೈತಿ ಅಂತ ಪುಷ್ ಮಾಡ್ತಾರ. ಬಟ್ ನೀವು ಫೋನ್ ಯಾವ್ದು ತಗೋರಿಪ್ಪ ಅಂತಂದ್ರ, ಈಗ ನಿಮ್ ಕೆಲಸ ಏನೈತಿ, ನಿಮ್ಮ ಜೀವನ ಪೂರಾ ಫೋನಿನ ಮೇಲೆ ಅವಲಂಬನೆ ಆಯ್ತು. ನೀವು ಫೋನ್ನೊಳಗೆ ಏನಾರ ಕೆಲಸ ಮಾಡ್ತೀರೋ, ನೀವೇನಾರ ಯೂಟ್ಯೂಬ್ ಮಾಡ್ತೀರೋ, ನೀವೇನಾರ ಇನ್ಸ್ಟಾ ಮಾಡ್ತೀರೋ, ನಿಮಗೆ ಡೈಲಿ ಫೋನ್ ಬೇಕಪ್ಪ, ನನಗೆ ಹೆವಿ ವರ್ಕ್ ಐತಿ ಫೋನ್ ಒಳಗ, ಅಥವಾ ನೀವು ಹೆವಿ ಗೇಮರ್ ಅದಿರಿ, ಪ್ರೊಫೆಷ್ನಲ್ ಗೇಮರ್ ಅದಿರಿ, ಸೊ ಅಂಥವ್ರು ಏನು ಮಾಡ್ರಿ, ನಿಮ್ಮ ಬಜೆಟ್ಟಿಗೆ ತಕ್ಕಂತ ನೀವು ಪ್ರೊಸೆಸರ್ ಮ್ಯಾಲ ಫೋನ್ ತಗೋರಿ. ಇಲ್ಪ ನಮ್ಮ ನಾರ್ಮಲ್ ಯೂಸ, ನಾ ಏನು ಅಂತ ಯೂಸ್ ಮಾಡೋದಿಲ್ಲ, ನನಗೆ ಜಸ್ಟ್ ಒಂದು ನಾಲ್ಕು ಫೋಟೋ ತಕೊಳಕಾದ್ರೆ ಸಾಕ, ಮಾತಾಡೋಕಾದ್ರೆ ಸಾಕ, ಮೂವಿ ನೋಡೋಕಾದ್ರೆ ಸಾಕ ಅಂತಂದ್ರೆ ನೀವು 15,000 ರೂಪಾಯಿ ಒಳಗಿನ ಫೋನ್ ನಿಮಗೆ ಅಗ್ದಿ ಆರಾಮ್ಸೆ ಎಲ್ಲ ಕೆಲಸ ನಡೆಸ್ತೈತಿ. 40,000, 50,000 ಈ ಥರ ಫೋನ್ ಒಳಗೆ ಇನ್ವೆಸ್ಟ್ ಮಾಡಕ್ಕೆ ಹೋಗ್ಬ್ಯಾಡ್ರಿ, ವೇಸ್ಟ್ ಆಫ್ ಮನಿ ಐತಿ. ಎರಡೆರಡು ಮೂರು ಮೂರು ತಿಂಗಳಿಗೊಮ್ಮೆ ಹೊಸ ಫೋನ್ ಲಾಂಚ್ ಮಾಡ್ತಾರ ಮಾರ್ಕೆಟ್ ಒಳಗೆ. ಇದ ನೀವು ತಿಳ್ಕೋರಿ, ನಿಮ್ಮ ಅಕಾರ್ಡಿಂಗ್ ನಿಮ್ಗೆ ಏನು ನೀಡ್ ಐತಿ ಅದ್ರ ತಕ್ಕ ನೀವು ಫೋನ್ ತಗೋರಿ. ಫೋನಿನ ಹಿಂದೆ ಒಟ್ಟ ಹೋಗ್ಬ್ಯಾಡ್ರಿ. ಆದಾತ ಇದಾತ, ನನಗೆ ಆ ಫೋನ್ ಈ ಫೋನ್, ನನ್ನ ರೇಂಜ್ ಮೇಂಟೈನ್ ಮಾಡ್ಬೇಕಾ, ನಾ ಹವಾ ಮೇಂಟೈನ್ ಮಾಡ್ಬೇಕಾ, ಬುದ್ಧಿವಂತರು ಯೋಚನೆ ಮಾಡು ಯೋಚನೆ ಅಲ್ಲ. ಜೀವನದೊಳಗ ಅಮೌಂಟ್ ಮಾಡ್ರಿ, ಮೇಲ್ ಹೋಗ್ರಿ. ನೀವು ಮೇಲ್ ಹೋದ್ರಂದ್ರ ನಿಮ್ಮ ಕೈಯಾಗಿದ್ದಿದ್ದ ವಸ್ತು ನಿಮ್ಮಿಂದ ಫೇಮಸ್ ಆಗ್ತೈತಿ. ಒಂದು ವಸ್ತುವಿನಿಂದ ನೀವು ಫೇಮಸ್ ಆಗುದಿಲ್ಲ, ನಿಮ್ಮಿಂದ ಒಂದು ವಸ್ತು ಫೇಮಸ್ ಆಗ್ತೈತಿ. ಸೊ ಅದನ್ನ ತಲೆಯೊಳಗೆ ಇಟ್ಕೋರಿ. ಕ್ರಿಸ್ಟಾನೋ ರೊನಾಲ್ಡೋ ಆ ವ್ಯಕ್ತಿ ಫೇಮಸ್ ಅದಾನ. ಆ ವ್ಯಕ್ತಿ ಅಂತೇಳಿ ಯಾವ ಪ್ರಾಡಕ್ಟ್ ಬರ್ತಾವ ಆ ಪ್ರಾಡಕ್ಟ್ ಫೇಮಸ್ ಆಗ್ತಾವು. ಆ ಪ್ರಾಡಕ್ಟ್ ನಿಂದ ವ್ಯಕ್ತಿ ಫೇಮಸ್ ಆಗುದಿಲ್ಲ. ಸೊ ಇದನ್ನ ತಲೆಯೊಳಗೆ ಇಟ್ಕೋರಿ. ಇದನ್ನ ತಲೆಯೊಳಗೆ ಇಟ್ಕೊಂಡ್ ಕ್ಯಾಸ ಜೀವನದ ಮೇಲೆ ಫೋಕಸ್ ಮಾಡ್ರಿ, ಚಂದಾಗೆ ಬೆಳೀರಿ. ಬೆಳೆದ ಕ್ಯಾಸ ನೀವೇನ್ ಹಿಡಿತೀರಿ ಅದ ಬ್ರ್ಯಾಂಡ್, ನೀವೇನ್ ಮಾಡ್ತೀರಿ ಅದ ಬ್ರ್ಯಾಂಡ್ ಆಗ್ತೈತಿ. ಸೊ ಮುಂದಿನ ವಿಡಿಯೋಕ ಇಂಥ ಇಂಥ ಸ್ಪೆಷಲ್ ಟಾಪಿಕ್ ನೊಂದಿಗೆ ಬರ್ತೇನೆ. ಸೊ ಅಲ್ಲಿ ತನ ಎಲ್ಲರಿಗೂ ಬಾಯ್.